ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತು ಬೆಳಗ್ಗೆ ನಿನ್ನೆ ಒಂದು ಸ್ವಲ್ಪ ಸಾಯಂಕಾಲ ಸಾರಿ ನಿನ್ನೆ ನೈಟ್ ಒಂದು ಸ್ವಲ್ಪ ಲೇಟಾಗಿ ಮಲ್ಕೊಂಡಿವಿ. ಸಂಡೇ ನಮ್ಮ ಮನೆಯವ್ರ ರಜೆ ಇರ್ತೈತಿ, ಬೆಳಗ್ಗೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ನಡೀತೈತಿ ಅಂತೇಳಂದು. ಹಾಗಾಗಿ ಬೆಳಗ್ಗೆ ನನ್ನ ಮಗನ ಜೊತೆಗೆ ಏನೋ ಒಂದು ಫಿಲಮ್ ನೋಡ್ಕೊಂತ ಕೂತ್ಕೊಂಡಿದ್ದೆ. ಯಾಕಂದ್ರೆ ಭಾಳ ದಿನ ಆಗಿತ್ತು ಪಿಕ್ಚರ್ ನೋಡಿದ್ದಂಗೆ. ನಿನ್ನೆ ರಾತ್ರಿ ಹನ್ನೆರಡುವರೆ ಒಂದು ಗಂಟೆ ಆತು ಮಲ್ಗೋದು. ಬೆಳಗ್ಗೆ ಒಂದು ಸ್ವಲ್ಪ ತಡಾನೇ ಆಯ್ತು ಹೇಳೋದು. ಈಗ ನಾನು ಟಿಫಿನ್ನಿಗೆ ರೆಡಿ ಮಾಡ್ಕೊತಿದ್ದೀನಿ. ಅಂದರೆ ನಂದು ಈಗ ಕಸ ಹೊಡೆಯೋದು, ಕಲ್ಲು ಒರೆಸೋದು, ಹಾಗೆ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಟಿಫಿನಿಗೆ ಬಂದಿದ್ದೀನಿ. ಇಲ್ಲಿ ನೋಡ್ರಿ, ಇದು ರೇಷನ್ ಅಕ್ಕಿಯಿಂದ ಮಾಡಿರುವಂಥ ತಟ್ಟೆ ಇಡ್ಲಿ ಎಷ್ಟು ಸಾಫ್ಟಾಗಿದ್ದಾವೆ ಅಂದ್ರೆ ನೋಡ್ರಿ, ಎಷ್ಟು ಬಾಯಾಗಿಟ್ಟರೆ ಕರಗ್ತಾವೆ, ಅಷ್ಟು ಚೆನ್ನಾಗಿ ನಮ್ಮ ಇಡ್ಲಿ ಬಂದಾವೆ ನೋಡ್ರಿ. ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದವು. ಬರ್ರಿ, ಇದನ್ನ ನಾನು ಹೆಂಗೆ ಮಾಡಿದೆ ಅಂತ ಹೇಳಂತ ತೋರಿಸ್ತೀನಿ. ಇದನ್ನು ಅಕ್ಕಿನ ನಾವು ತೊಳೆದು ಒಂದು ಸ್ವಲ್ಪ ಬಿಸಿಲಲ್ಲಿ ಒಣಗಿಸ್ಬಾರ್ದು, ನೆರಳಲ್ಲೇ ಪೂರ್ತಿಯಾಗಿ ಒಣಗಿಸ್ಕೊಂಡು ಇದನ್ನ ಹಿಟ್ಟು ರವೆ ಹಾಕಿಸ್ಕೊಂಬಂದಿರ್ತಾರೆ. ಅದು ನಮ್ಮ ತಾಯಿ ಮನ್ಯಾಗ ಮಾಡಿರ್ತಾರೆ, ಅದನ್ನ ಅವರ ಕೊಟ್ಟು ಕಳ್ಸಿರ್ತಾರಲ್ಲ, ಒಂದು ಸ್ವಲ್ಪ ಜಾಸ್ತಿ ಹಾಕಿರ್ತಾರಲ್ಲ, ಹಂಗಾಗಿ ನನಗೊಂದು ಸ್ವಲ್ಪ ಅದ್ರಾಗ ಕೊಟ್ಟು ಕಳ್ಸಿರ್ತಾರೆ. ಅದನ್ನು ನಾನೇನು ಮಾಡಿದೆ, ಈಗಿಲ್ಲಿ ಆ ರವೆ ತೋರಿಸಿದೆ, ಅದು ವಿಡಿಯೋ ಸ್ಕಿಪ್ ಆಗ್ಬಿಟ್ಟೈತಿ. ಇಲ್ಲಿ ನೋಡ್ರಿ, ನಾನು ರವಾನ ಎರಡು ಮೂರು ನೀರಲ್ಲಿ ತೊಳ್ಕೊಂಡಿನಿ. ತೊಳ್ಕೊಂಡು ನೀರು ಬಸಿಯೋದಕ್ಕೆ ಒಂದು ಕೆಳಗಲ್ಲಿ ಒಂದೇನೋ ಚಾಕು ಇಟ್ಟಿದ್ದೀನಿ. ಹಾಂ, ಚಾಕು ಇಟ್ಕೊಂಡು ಅದನ್ನ ಪೂರ್ತಿ ನೀರು ಬಸಿಯೋಕೆ ಇಟ್ಕೊಂಡೆ ನಾನು. ಎರಡು ಮೂರು ನೀರಲ್ಲಿ ತೊಳ್ಕೊಂಡು ಹಾಗೆ ಒಂದು ಸೈಡಿಗೆ ನೀರು ಬಸಿಯೋಕೆ ಇಟ್ಕೊಂಡೆ ನಾನು. ಅದು ಪೂರ್ತಿ ನೀರು ಬಸ್ದಾದ್ಮೇಲೆ ಅದನ್ನ ಪೂರ್ತಿಯಾಗಿ ನೀರು ಚೆಲ್ಲಿ ನಾನು ಮತ್ತು ಸಾಯಂಕಾಲ ಒಂದು ಆರು ಗಂಟೆ ಟೈಮಿಗೆ ನಾನು ಉದ್ದಿನಬೇಳೆನ ನೆನೆ ಹಾಕಿದ್ದೆ. ಒಂದು ನೀವು ಯಾವ ಲೋಟದಲ್ಲಿ ಉದ್ದಿನಬೇಳೆನ ತೊಗೊತೀರೋ ಆ ಲೋಟದಿಂದ ನಾನು ಮೂರು ಲೋಟದಷ್ಟು ಈ ರವಾನ ತೊಗೊಂಡೀನಿ. ಅಂದರೆ ಒಂದು ಉದ್ದಿನಬೇಳೆಗೆ ಮೂರು ಲೋಟದಷ್ಟು ರವೆ. ಯಾವ ಬಟ್ಲಲ್ಲಿ ತೊಗೊಂಡಿರ್ತೀರೋ ಆ ಬಟ್ಲಲ್ಲಿ ತೊಗೋರಿ. ನಾನಿಲ್ಲಿ ಅಷ್ಟೇ ತೊಗೊಂಡಿದ್ದೀನಿ, ಒಂದು ಬಟ್ಲು ಉದ್ದಿನಬೇಳೆ ಹಾಗೆ ಮೂರು ಬಟ್ಲಷ್ಟು ರವೆ ತೊಗೊಂಡಿನಿ. ರಾತ್ರಿ ಇದನ್ನ ನಾನು ಪೂರ್ತಿಯಾಗಿ ಉದ್ದಿನಬೇಳೆನ ರುಬ್ಬಿ ಇದಕ್ಕೆ ಮಿಕ್ಸ್ ಮಾಡಿ ಇಡಾಕೊಂತೀನಿ ನೋಡ್ರಿ. ಈಗ ಥಂಡಿ ಇರೋದ್ರಿಂದ ಬೆಳಗ್ಗೆ ಬೇಗ ನಾವು ಇದು ಉಬ್ಬಿ ಬರೋಂಗಿಲ್ಲ ಹಿಟ್ಟು, ಹಾಗಾಗಿ ನಾವು ಒಂದು ಸ್ವಲ್ಪ ರಾತ್ರಿ ಬೇಗನೆ ರುಬ್ಕೊಂಡ್ರೆ ನಡಿತೈತಿ. ನಾನು ಸಂಡೇ ಎಲ್ಲ ಇವತ್ತು ಬೆಳಗ್ಗೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ನಡಿತೈತಿ ಅಂತ ಸ್ವಲ್ಪ ಲೇಟಾನೇ ಆಯ್ತು, ಏಳುವರೆಗೆ ನಾನು ರುಬ್ಬಾಕೊಂತೀನಿ. ಬೆಳಗ್ಗೆ ಬೇಗ ಮಾಡೋರಿದ್ರೆ ಆರು ಗಂಟೆ ಅಂದರೆ ರುಬ್ಬಿಟ್ಕೊಂಡ್ರೆ ಚೆನ್ನಾಗಿ ನಿಮ್ಮದು ಹಿಟ್ಟು ಉಬ್ಬಿ ಬರ್ತೈತಿ. ಆಮೇಲೆ ಅಕಸ್ಮಾತ್ ಏನಾದರೂ ಸ್ವಲ್ಪ ಹೊತ್ತಾತು ಅಂತಂದ್ರೆ ನೀವು ಒಂದು ಸ್ವಲ್ಪ ಬಿಸಿ ನೀರು ಕಾಸಿ ಕೆಳಗೆ ತಟ್ಟೆಗ ಅದಕ್ಕೆ ಹಾಕಿ ಈ ಹಿಟ್ಟು ರುಬ್ಬಿದ ಹಿಟ್ಟು ರುಬ್ಬಿರೋದನ್ನು ಅದರಲ್ಲಿ ಇಟ್ಟು ಇಟ್ಟರೆ ನೀವು ಅದು ಹಿಟ್ಟು ಉಬ್ಬಿ ಬರ್ತೈತಿ. ಒಂದು ಸಲ ಟ್ರೈ ಮಾಡಿ ನೋಡಿರಿ. ಆಮೇಲೆ ಇದನ್ನ ನಾವು ಚಮಚದಿಂದ ಕೈ ಕಲಸೋದಕ್ಕಿಂತ ಈ ರೀತಿ ಕೈಲಿಂದ ನಾವು ಚೆನ್ನಾಗಿ ಅದನ್ನು ಬೀಟ್ ಮಾಡ್ಬೇಕು ನೋಡ್ರಿ. ಈ ರೀತಿ ಚೆನ್ನಾಗಿ ಅದನ್ನ ಕೈಲಿಂದಾನೇ ನಾವು ಕಲಸ್ಬೇಕಾಕತಿ. ಅಂದ್ರೆ ನಮ್ಗೆ ಹಿಟ್ಟು ಚೆನ್ನಾಗಿ ಹುದುಗಿ ಬೆಳಗ್ಗೆ ಉಬ್ಬಿ ಬರ್ತೈತಿ. ಹಾಗಾಗಿ ಒಂದು ಸ್ವಲ್ಪ ಕೈಲಿಂದಾನೇ ಕಲಸೋದನ್ನು ಟ್ರೈ ಮಾಡಿರಿ. ಹಂಗೆ ಕೈ ಕೈಲಿಂದಾನೇ ಕಲಸ್ರಿ. ಮತ್ತು ಒಂದು ಸ್ವಲ್ಪ ಹಾಗೇನಾದರೂ ಉಬ್ ಬೆಳಗ್ಗೆ ಬೇಗ ಬೇಕು ಉಬ್ಬಂಗಿಲ್ಲ ಅನ್ನೋದೊಂದು ಭಯ ಇತ್ತಂದ್ರೆ ಒಂದು ಸ್ವಲ್ಪ ತಟ್ಟೆಯಲ್ಲಿ ನೀರು ಕಾಸಿ ಹಾಕಿಡ್ರಿ. ಇಲ್ಲಾಂದರೆ ಒಂದು ಸ್ವಲ್ಪ ಬಿಸಿ ಯಾವುದಾದ್ರೂ ಪಾತ್ರೆ ಇದ್ದರೆ ಅದ್ರ ಮೇಲೆ ಹಾಕಿ ಒಂದು ಸ್ವಲ್ಪ ಮುಚ್ಚಿಟ್ಕೊಂಡ್ರೆ ನಿಮ್ಗೆ ಹಿಟ್ಟು ಚೆನ್ನಾಗಿ ಬೆಳಗ್ಗೆ ಉಬ್ಬಿ ಬರ್ತೈತಿ.
ಇದನ್ನು ನಾನು ಏನು ಮಾಡಿದೆ, ಸ್ವಲ್ಪ ಉಪ್ಪು ಹಾಕಿದೆ, ಚೂರೇ ಚೂರು ಇಲ್ಲಿ ಸೋಡಾ ಪುಡಿ ಹಾಕಿ ನಾನು ಮಿಕ್ಸ್ ಮಾಡಿ ಮುಚ್ಚಿಟ್ಕೊಂಡೆ. ಇದು ಬೆಳಗ್ಗೆ ನಾನು ಸಾಂಬಾರಿಗೆ ರೆಡಿ ಮಾಡ್ಕೊಳಂತೀನಿ. ನಂದು ಕಸ ಹೊಡೆದು ಕಲ್ಲು ಒರೆಸಿ ಸ್ನಾನ ಮುಗಿಸ್ಕೊಂಡು ಪೂಜೆ ಮಾಡಿ ನಾನು ಈ ಈ ಕಡೆ ಸಾಂಬಾರಿಗೆ ಬೇಗ ಬೇಗ ನಾನು, ಯಾಕಂದರೆ ಈಗ ಟೈಮ್ ಆಗಿಬಿಟ್ಟೈತಿ, ಹಾಗಾಗಿ ಆಗಲೇ ಒಂಬತ್ತು ಗಂಟೆ ಮೇಲಾಗೈತಿ, ಒಂಬತ್ತು ಗಂಟೆ ಆಗೈತೆ ಆಗಲೇ ಟೈಮ್. ಅದಕ್ಕೋಸ್ಕರ ನಾನು ಇಲ್ಲಿ ನೋಡ್ರಿ ಸಾಂಬಾರಿಗೂ ನಾನು ರೆಡಿ ಮಾಡಿಕೊಂಡೆ. ಇಲ್ಲಿ ಸಾಂಬಾರಿಗೆ ನಾನು ಸ್ವಲ್ಪ ಚೆನ್ನಾಗಿ ಬೇಳೆ ಅಂದ್ರೆ ಮಸೂರು ದಾಲು ಸ್ವಲ್ಪ ತೊಗರಿಬೇಳೆನ ಹಾಕ್ಕೊಂಡಿನಿ. ಅದಕ್ಕೊಂದು ಸ್ವಲ್ಪ ನಾವು ಒಂದು ಸ್ವಲ್ಪ ತೆಳ್ಳಗಿದ್ರೇ ಚೆನ್ನಾಗಿರ್ತೈತಿ ಸಾಂಬಾರು. ಇದಕ್ಕೆ ಸಾಂಬಾರು ಇಡ್ಲಿ ಜೊತೆಗೆ. ಅದಕ್ಕೋಸ್ಕರ ನಾನು ಎರಡು ಟೊಮೆಟೊನ ನಾನು ಅಲ್ಲಿ ಹಾಕಿದ್ದೀನಿ. ಹಾಗೆ ತೊಗರಿಬೇಳೆ ಹಾಕಿ ಬೇಕಿಟ್ಕೊಂಡಿನಿ. ಅಲ್ಲೊಂದು ಎರಡು ವಿಷಲನ್ನು ಮಾಡೋಕೆ ಇಟ್ಕೊಂಡು ನಾನು ಈ ಕಡೆ ಇಡ್ಲಿನ ರೆಡಿ ಮಾಡ್ಕೊಂಡು ನೋಡ್ರಿ, ನಮ್ಮ ಹಿಟ್ಟು ಇದು ಎಷ್ಟು ಚೆನ್ನಾಗಿ ಉಬ್ಬಿ ಬಂದೈತಿ. ಇದನ್ನು ನಾನು ತಟ್ಟೆ ಇಡ್ಲಿ ಮಾಡ್ತಿದ್ದೀನಿ. ಹಾಗಾಗಿ ಇದೊಂದು ಕುಕ್ಕರಿಗೆ ನಾನು ಸ್ವಲ್ಪ ಹುಣಸೆಹಣ್ಣನ್ನು ಹಾಕ್ಕೊಂಡಿನಿ. ಹಾಕ್ಕೊಂಡು ಅದನ್ನು ನೀರು ಬಿಸಿ ಮಾಡೋಕ್ಕಿಟ್ಟು ನಾನು ಹಸಿ ಹಸಿಯಾಗಿರೋ ನೀರಲ್ಲೇ ನಾವು ಇಟ್ಟರೆ ಅದು ಇಡ್ಲಿ ಚೆನ್ನಾಗಿ ಬರೋಂಗಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ನೀರು ಕುದಿಯೋಕೆ ಇಟ್ಕೊಂಡಿನಿ. ಇಲ್ಲಿ ನೋಡ್ರಿ, ಪ್ಲೇಟಿಗೆಲ್ಲ ನಾನು ಸ್ವಲ್ಪ ಎಣ್ಣೆನ ಸವರ್ಕೊಂಡು ಈ ಇಡ್ಲಿನ ಇಡ್ಲಿ ಹಿಟ್ಟನ್ನು ಹಾಕಿ ನಾನು ಈ ಸ್ಟ್ಯಾಂಡಿಗೆ ಇಟ್ಟು ಕುಕ್ಕರಲ್ಲಿ ಇಡ್ತೀನಿ. ನೋಡ್ರಿ, ನೀರು ಈ ರೀತಿ ಕುದಿಯೋ ಕುದಿಬೇಕು. ನೀರು ಚೆನ್ನಾಗಿ ಕುದಿಯೋ ಟೈಮಲ್ಲಿ ನಾವು ಈ ಇಡ್ಲಿನ ಯಾವುದೇ ಆಯ್ತು, ನೀವು ಬಟ್ಲು ಇಡ್ಲಿ ಆ ಇಡ್ಲಿ ಮಾಡ್ತಿರಲ್ಲ ಅದನ್ನ ಮಾಡಿದ್ರಾಯ್ತು, ಇದನ್ನು ಮಾಡಿದ್ರಾಯ್ತು, ಸ್ವಲ್ಪ ನೀರು ಚೆನ್ನಾಗಿ ಬಿಸಿ ಆದಮೇಲೆ ನಾವು ಇಡ್ಲಿ ಪಾತ್ರೆನ ಇಡಬೇಕಾಕತಿ. ಇಟ್ಟು ನಾನು ಒಂದು ಕುಕ್ಕರನ್ನು ಮುಚ್ತೀನಿ. ಯಾಕಂದ್ರೆ ನಂತರ ಇಡ್ಲಿದು ಏನು ಪಾತ್ರೆ ಅಂತಾರಲ್ಲ ಅದಿಲ್ಲ, ಅದಕ್ಕೋಸ್ಕರ ನಾನು ಇದೇ ರೀತಿ ನಾನು ಮಾಡ್ಕೊಳೋದು. ಕುಕ್ಕರಲ್ಲಿಟ್ಟು ವಿಶಿಲ್ ಹಾಕಂಗಿಲ್ಲ, ಮೇಲೆ ಹಂಗೆ ಒಂದು ಲೋಟ ಮುಚ್ಚಿ ನಾನು ಇಡ್ಲಿ ಮಾಡ್ಕೊತೀನಿ. ನೋಡ್ರಿ, ಒಂದು ಸ್ವಲ್ಪ ಕೈ ಅದ್ದಿ ಮುಟ್ಟಿ ನೋಡಿದ್ರೆ ಅದು ಹಿಟ್ಟು ಹತ್ತಲಿಲ್ಲ ಅಂದ್ರೆ ನಮ್ಗೆ ಇಡ್ಲಿ ಚೆನ್ನಾಗಿ ಬೆಂದಿದಾವು ಅಂತೇಳಂದು ಇದನ್ನು ನಾನು ಮಾಡ್ಕೊತೀನಿ, ತಕ್ಕೊತೀನಿ. ತಕ್ಕೊಂಡು ಅವನ್ನೆಲ್ಲ ಪ್ಲೇಟ್ ಬೇರೆ ಕಡೆ ಇಟ್ಟು ಇನ್ನೊಂದು ಸೆಟ್ ಮಾಡ್ಕೊಂಡಿನಿ. ಇನ್ನೊಂದು ಮೂರು ಪ್ಲೇಟು ಬೇರೆ ಸಪ್ ಬೇರೆ ಪ್ಲೇಟನ್ನು ಇದಕ್ಕೆ ಹೊಂದುವಂಥ ಪ್ಲೇಟನ್ನು ನಾನು ಇಟ್ಕೊಂಡಿನಿ. ಅವನ್ನ ತೆಗೆದಿಟ್ಟು ಅದಕ್ಕೆ ಮತ್ತೆ ಹಿಟ್ಟು ಹಾಕಿ ಆ ಕಡೆ ಇಟ್ಕೊಂಡಿನಿ. ಈ ಕಡೆ ಸಾಂಬಾರಿಗೆ ನಾನು ರೆಡಿ ಮಾಡ್ಕೊತೀನಿ. ಇಲ್ಲಿ ನೋಡ್ರಿ, ನಾನು ಆ ಸಾಂಬಾರಿಗೆ ಏನು ಬೇಳೆ ಅದನ್ನ ಹಾಕಿದ್ನೆಲ್ಲ ಚೆನ್ನಾಗಿ ಅದನ್ನು ನಾನು ಏನದು ಮಗಚ್ಕೊಂಡಿನಿ, ಅಂದ್ರೆ ಮ್ಯಾಶ್ ಮಾಡ್ಕೊಂಡಿನಿ ಚೆನ್ನಾಗಿ ಅದನ್ನ ಮಗಚ್ಕೊಂಡಿನಿ. ಮಗಚ್ಕೊಂಡು ಒಂದು ಈರುಳ್ಳಿ, ಒಂದು ಟೊಮೆಟೊ ಹಣ್ಣು, ಒಂದು ಸೌತೆಕಾಯಿನ ಹೆಚ್ಚಿ ಇಟ್ಕೊಂಡಿನಿ. ಇಲ್ಲಿ ನೋಡ್ರಿ, ನಮ್ಮ ಇಡ್ಲಿನ ನಾನು ತೆಗ್ಯಾಕೊಂತೀನಿ. ನೋಡ್ರಿ ಎಷ್ಟು ಚೆನ್ನಾಗಿ ಇಡ್ಲಿ ಬರ್ತಾವೆ. ಅಂದ್ರೆ ಒಂದು ಸ್ವಲ್ಪ ಬಿಸಿ ಬಿಸಿ ಇರ್ತಾನೆ ನಾವು ತೆಗೆದುಬಿಟ್ರೆ ಅದು ಚೆನ್ನಾಗಿ ಬರೋಂಗಿಲ್ಲ, ಒಂದು ಸ್ವಲ್ಪ ಮುರ್ದಂಗೆ ಆಕಾವು. ಸ್ವಲ್ಪ ಆರಕ್ಕೆ ಬಿಡ್ಬೇಕು ನಾವು. ಆರಕ್ಕೆ ಬಿಟ್ಟರೆ ಒಂದು ಸ್ವಲ್ಪ ನೋಡಿ ಎಷ್ಟು ಚೆನ್ನಾಗಿ ಈ ರೀತಿ ನಮ್ಗೆ ಇಡ್ಲಿ ಬರ್ತಾವೆ. ಎಷ್ಟು ಸಾಫ್ಟಾಗಿದಾವೆ ಅಂದ್ರೆ ಬಾಯಾಗಿಟ್ರೆ ಕರಗ್ತಾವೆ. ಈ ಇಡ್ಲಿ ಸಾಂಬಾರು ಜೊತೆಗೆ ಚಟ್ನಿ ಇದ್ರಂತೂ ಸೂಪರಾಗಿ ಆರಾಮಾಗಿ ಮಧ್ಯಾಹ್ನ ಊಟನ ಬೇಡ ಹಂಗೆ ಅನಿಸ್ತೈತಿ. ನೋಡ್ರಿ, ನಾನು ತೋರಿಸ್ತೀನಿ ನೋಡ್ರಿ ಎಷ್ಟು ಸಾಫ್ಟಾಗಿದಾವೆ ನಮ್ಮ ಇಡ್ಲಿ. ಆಮೇಲೆ ಇದು ರೇಷನ್ ಅಕ್ಕಿಯನ್ನು ತೊಳೆದು ಒಣಗಿಸಿ ಹಾಕಿಸಿರೋವಂಥ ರವದಿಂದ ನಾನು ಇಡ್ಲಿನ ಮಾಡ್ತಿರೋದು. ನೋಡ್ರಿ ಎಷ್ಟು ಸಾಫ್ಟಾಗಿದಾವೆ. ನಾವು ಒಂದು ಸ್ವಲ್ಪ ದಪ್ಪನೂ ನಾವು ಹಾಕ್ಕೋಬೋದು, ಇಲ್ಲೊಂದು ಸ್ವಲ್ಪ ನಾನು ತೆಳ್ಳಗನ ಹಾಕ್ಕೊಂಡು ನೋಡ್ರಿ ಈ ರೀತಿ ಇಷ್ಟು ಸಾಫ್ಟಾಗಿ ಬಂದಿದ್ದಾವೆ ಇಡ್ಲಿನ. ಈ ರೀತಿ ಒಂದು ಸರ್ತಿ ನೀವು ಟ್ರೈ ಮಾಡಿ ನೋಡಿರಿ. ರೇಷನ್ ಅಕ್ಕಿನ ತೊಳೆದು ಒಣಗಿಸಿ ಪೌಡ್ರ್ ಹಿಟ್ಟು ಮಾಡಿ ರವೆ ಮಾಡಿಸಿಟ್ಕೊಂಡ್ರೆ ಇಡ್ಲಿ ಚೆನ್ನಾಗಿರೋ ಇಡ್ಲಿ ನಮಗೆ ರೆಡಿ ಆಕಾವು. ಈ ಕಡೆ ನೋಡ್ರಿ, ನಾನು ಸಾಂಬಾರಿಗೆ ರೆಡಿ ಮಾಡ್ಕೊಂಡು ಹಾಕೊತೀನಿ. ಒಂದು ಒಂದಿಷ್ಟು ಕೊಬ್ಬರಿ ಹಾಕ್ಕೊಂಡಿನಿ, ಹಾಗೆ ಅದಕ್ಕೆ ನಾನು ಸಾಂಬಾರು ಪೌಡ್ರ್ ಹಾಕ್ಕೊಂಡಿನಿ. M T R sambar powder ನಾನಿಲ್ಲಿ ತೊಗೊಂಡಿನಿ. ನಾನೇನದ ಮ್ಯಾಶ್ ಮಾಡಿಟ್ಟಿದ್ನಲ್ಲ, ಮಗಚಿಟ್ಕೊಂಡಿದ್ದೆ ಬೇಳೆ ಮತ್ತು ಟೊಮೆಟೊ ಹಣ್ಣು ಅಷ್ಟೇ ನಾನು ಇಲ್ಲಿ ಹಾಕಿರೋದು, ಬೇರೆ ಏನೂ ಹಾಕಿಲ್ಲ. ಅದಕ್ಕೆ ನಾನೇನು ಮಾಡಿದೆ, ಕರ ಇದು ಕೊಬ್ಬರಿ ಮತ್ತು ಮಸಾಲೆ ಪುಡಿ ಎರಡನ್ನೂ ಚೆನ್ನಾಗಿ ಮಿಕ್ಸಿ ಮಾಡಿಕೊಂಡೆ. ನೀರು ಹಾಕಿ ಮಿಕ್ಸಿ ಮಾಡ್ಕೊಂಡು ನುಣ್ಣಗೆ ರುಬ್ಕೊಂಡು ನಾನು ರುಬ್ಕೊಂಡು ಬೇಳೆಗೆ ಹಾಕ್ಕೊಂಡೆ. ಈ ಕಡೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ. ಇದಕ್ಕೆ ಸಾಸಿವೆ, ಜೀರಿಗೆ ಮತ್ತು ಟೊಮೆಟೊ ಹಣ್ಣು, ಸೌತೆಕಾಯಿ, ಈರುಳ್ಳಿ, ಕರಿಬೇವು ಇಷ್ಟನ್ನು ಹಾಕಿ ನಾನು ಚೆನ್ನಾಗಿ ಇಲ್ಲಿ ಬೇಯಿಸ್ಕೊಂಡು ಹಾಕೊತೀನಿ. ಇದನ್ನು ಸಾರಿ ಒಗ್ಗರಣೆ ಹಾಕೊಂಡಂತೆ ನಾನು. ಇದು ನಾನು ಸಪ್ರೇಟಾಗಿ ಬಾಳಿಗೆ ಹಾಕೊಂತೀನಿ, ಯಾಕಂದ್ರೆ ಮತ್ತೆ ಇಲ್ಲಿ ಇನ್ನೊಂದು ಪಾತ್ರೆ ಮಾಡಲಿ ಅಂತೇಳಂದು. ನೀವು ಬೇಕಿದ್ರೆ ಬೇರೆ ಅದೇ ಪಾತ್ರೆಗೆ ಹಾಕ್ಕೊಂಡು ಅದನ್ನ ಹಾಕ್ಕೋಬೋದು ನೀವು. ಇಲ್ಲೊಂಚೂರು ನಾನು ಅಲ್ಲಿ ಉಪ್ಪು, ಖಾರ, ಅರಿಶಿನ ಪುಡಿ ಹಾಕ್ಕೊಂಡಿನಿ ನಾನು ಇದಕ್ಕೆ ಬೇಳೆಗೆ. ಇಲ್ಲೂ ಸ್ವಲ್ಪ ಉಪ್ಪು, ಖಾರ ಮತ್ತು ಅರಿಶಿನ ಪುಡಿ ಏನು ಹಾಕಿಲ್ಲ. ಮಸಾಲೆ ಪೌಡ್ರನ್ನ ನಾನು ಇಲ್ಲಿ ಹಾಕ್ಕೊಂಡೆ. ಸ್ವಲ್ಪನೇ ಸ್ವಲ್ಪ ಮಸಾಲೆ ಪೌಡ್ರ್ ಹಾಕ್ಕೊಂಡು ಒಂದು ಸ್ವಲ್ಪ ಬೇಯಿಸ್ಕೊತೀನಿ ಇದನ್ನ. ಬೇಯಿಸ್ಕೊಂಡಾದ ನಂತರ ನಾನು ಇದೇನು ನಾನು ಬೇಳೆನ ರೆಡಿ ಮಾಡಿಕೊಂಡಿದ್ದೆನಲ್ಲ, ಇದಕ್ಕೆ ಇದನ್ನಷ್ಟು ನಾನು ಸುರಿತೀನಿ. ನೀವು ಡೈರೆಕ್ಟಾಗಿ ಒಂದು ಪಾತ್ರೆಯಲ್ಲಿ ಸಾಂಬಾರು ಮಾಡೋದಾದ್ರೆ ಅದರೊಳಗೆ ಈ ಒಗ್ಗರಣೆ ಹಾಕ್ಕೊಂಡು ನೀವು ಡ ಇದು ಇದನ್ನೇನು ಬೇಳೆ ಮಿಶ್ರಣನ ಅದಕ್ಕೆ ಹಾಕ್ಕೊಂಡ್ಬಿಟ್ರೆ ಅದೂ ಚೆನ್ನಾಗಿರ್ತೈತಿ. ಅದನ್ನು ಹಾಗೂ ಮಾಡ್ಬೋದು ನೀವು. ನಾನು ಇದು ಕು ಇದು ಕುಕ್ಕರ್ ಮತ್ತೆ ಇಲ್ಲಿ ಬೇರೆ ಇದಕ್ಕೆ ಹಾಕೋದು ತೆಗೆದು ಮಾಡೋದು ಅಂತೇಳಂದು ಆ ಬಾಳಿಗೆಗೆ ಒಗ್ಗರಣೆ ಹಾಕ್ಕೊಂಡು ಇದಕ್ಕೆ ಸುರುಕೊಂಡಿನಿ. ಸಾಂಬಾರು ಮಾತ್ರ ಇಷ್ಟು ಚೆನ್ನಾಗಾಗೈತೆ ಅಂದ್ರೆ ನಮ್ಮ ಮನೆಯವರು, ನನ್ನ ಮಗ ಭಾಳ, ಯಾಕಂದ್ರೆ ನಾನು ಇದು ಇದನ್ನೇ ನಾನು ಮಾಡೋದು. ಪ್ರತಿ ಸಲ ನಾನು ಇಡ್ಲಿ ಮಾಡಿದ್ರೂ ಇದೇನೇ ನಾನು ಸಾಂಬಾರು ಮಾಡೋದು. ನೀವು ಜಾಸ್ತಿ ಶ್ರಮ ವಹಿಸ್ಕೊಂಡು ಅದನ್ನು ರುಬ್ಕೊಂಡು ಇದನ್ನು ಮಾಡೋದಕ್ಕಿಂತ ಈ ರೀತಿ ಒಂದು ಸರ್ತಿ ಸಿಂಪಲ್ಲಾಗಿ ರುಚಿಕರವಾದಂಥ ಇಡ್ಲಿ ಸಾಂಬಾರು ನೀವು ಮಾಡ್ಕೊಂಡು ತಿಂದು ನೋಡಿರಿ, ನಿಮಗೆ ಗೊತ್ತಾಗುತ್ತೆ ಇದರ ಟೇಸ್ಟ್ ಹೆಂಗೈತಿ ಅಂಥೇಳಿ ಅಂದು. ನಿಜವಾಗ್ಲೂ ಈ ಸಾಂಬಾರನ್ನ ನಮ್ಮ ಮನ್ಯಾಗ ಇಡ್ಲಿ ಜೊತೆಗೆ ಭಾಳನೇ ಇಷ್ಟಪಡ್ತಾರೆ. ಒಂದು ಸ್ವಲ್ಪ ಇದು ತೆಳ್ಳಗಿರ್ಬೇಕು, ತೀರಾ ದಪ್ಪ ಆದ್ರೆ ಚೆನ್ನಾಗಂಗಿಲ್ಲ. ನೋಡ್ರಿ, ನಮ್ಮ ಸಾಂಬಾರು ಕುದಿಯಾಕ ಕುಂತೈತಿ. ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಕುದಿಸಿದೆ ನಾನಿಲ್ಲಿ. ಕೊಬ್ಬರಿ ಚಟ್ನಿ ನೀವು ಹೆಂಗೆ ಮಾಡ್ಕೊತೀರಿ, ನಾನು ಅದೇ ರೀತಿ ಕೊಬ್ಬರಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಕರಿಬೇವು, ಕೊತ್ತಂಬರಿ, ಉಪ್ಪು ಹಾಕ್ಕೊಂಡು ನಾನು ರುಬ್ಕೊಂಡಿನಿ. ನಮ್ಮ ರುಚಿಕರವಾದಂಥ ಸಾಂಬಾರು ಮತ್ತು ಚಟ್ನಿ, ಮೃದುವಾಗಿರುವಂಥ ಇಡ್ಲಿ ರೆಡಿಯಾಗಿದ್ದಾವು. ನೀವು ಈ ರೆಸಿಪಿನ ಮನೇಲಿ ಟ್ರೈ ಮಾಡಿ ನೋಡಿರಿ, ಹೇಗೆ ಬಂದಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಕಮೆಂಟ್ ಹಾಕಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಇಷ್ಟ ಆದರೆ ದಯವಿಟ್ಟು ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್ ಫ್ರೆಂಡ್ಸ್, ಬಾಯ್.